ಪುತ್ತೂರು ನಗರದ ಕೊಂಬೆಟ್ಟು ಸರಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯೊಬ್ಬಳಿಗೆ ಚೂರಿಯಿಂದ ಇರಿದ ಘಟನೆ ಮಂಗಳವಾರ ಇಂದು ಮಧ್ಯಾಹ್ನ ನಡೆದಿದೆ. ವಿದ್ಯಾರ್ಥಿನಿಯನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನಾ ಸ್ಥಳಕ್ಕೆ ತೆರಳಿದ ಪುತ್ತೂರು ಪೊಲೀಸರು ಸಿಸಿಟಿವಿ ಪರಿಶೀಲನೆ ನಡೆಸಿದ್ದು, ಚೂರಿ ಇರಿದ ಶಾಲಾ ವಿದ್ಯಾರ್ಥಿ ಯುವಕನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಯಾವ ಕಾರಣಕ್ಕೆ ಚೂರಿ ಇರಿಯಲಾಗಿದೆ ಎಂಬ ವಿಚಾರ ಇನ್ನಷ್ಟೇ ತಿಳಿದು ಬರಬೇಕಿದೆ.
ಏನಾಯ್ತು?
ನಾನು ಯಾವಾಗಲೂ ಬೊಳುವಾರಿಂದ ಬರುವುದು. ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಅದು ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ಅದನ್ನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಶ್ರೀಜಿತ್ ಎಲ್ಲ ತುಂಬ ಜನರು ಇದ್ದರು. ಅವನು ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತಿದ್ದ, ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೇ ಬರುವುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೇ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ನೀನು ಹೇಮಲತನ ಫ್ರೆಂಡ್ ಅಲ್ವಾ ಅಂತ. ಹಾಂ ಹೌದು, ನಾನು ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಹೇಮಲತನ ಲವ್ ಮಾಡುವುದಿಲ್ಲ, ನಾನು ನಿನ್ನನ್ನು ಲವ್ ಮಾಡ್ತೇನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನ ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನು ಹೇಳ್ದ, ಹಾಗೆಲ್ಲ ನಾನು ನಿನ್ನನ್ನೇ ನಾನು ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೊಯ್ದು ಓಡಿದ. ಅವನು
ಯಾವುದಲ್ಲಿ ಹೋದದ್ದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ.
ಎಷ್ಟು ಗಂಟೆ ಆಯ್ತು?
8:45 ಮುಕ್ಕಾಲು ಆಗ್ಬೋದು.
ಹೆಸರೆಂತ?
ಶ್ರೀಜಿತ್.
ಒಬ್ಬನೇ ಇದ್ದದ ಜನ ಇದ್ದದ?
8 ಜನರಿದ್ರು,
ತುಂಬ ಜನ ಇದ್ರು, ಅವರೆಲ್ಲ ಓಡಿದ್ದಾರೆ, ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ.
ಈಗ ಮಾಡುವವರು ಆಚೆ ಈಚೆ ಕೆಳಗೆ.
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಎಷ್ಟು, ಯಾವ year? Final year?
First PUC.
First PUC.
First PUC. ಹಾಂ.
ಯುವ ಶ್ರೀಜಿತ್
ಅವನು ಅದೇ ಕ್ಲಾಸ್, ಅದೇ ಕ್ಲಾಸ್, ಆಚೆ ಕ್ಲಾಸ್.
ಅವನು ಕೂಡ ಫಸ್ಟ್ PUC?
ಅವನು ಫಸ್ಟ್ PUC, ನಾನು ಕಾಮರ್ಸ್, ಅವನು ಆರ್ಟ್ಸ್.
First PUC.
ಆಯಿತು.
ಜೂನಿಯರ್ ಕಾಲೇಜಾ?
ಹಾಂ, ಜೂನಿಯರ್ ಕಾಲೇಜ್.
ನಿಮ್ಮ ಹೆಸರೆಂತ?
Ayesha Tirfana, Ayesha Tirfana.
Okay.
Junior ಕಾಲೇಜಿನಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಏನಂತ ಹೇಳಿದ್ರೆ, ಒಂದು ಹುಡುಗಿಗೆ ಚೂರಿ ಹಾಕಿದ್ದಾರೆ. ಆ ಹುಡುಗಿಯನ್ನು, ಚೂರಿಯ ಹಾಕಿದ ಹುಡುಗಿಯನ್ನು ಅಲ್ಲಿಯ ಟೀಚರ್ ಕರ್ಕೊಂಡು ಬಂದು ಹಾಸ್ಪಿಟಲಲ್ಲಿ ಎಲ್ಲ ಇದು ಮಾಡಿ, ಟ್ರೀಟ್ಮೆಂಟ್ ಮಾಡಿ, ಬ್ಯಾಂಡೇಜ್ ಎಲ್ಲ ಮಾಡಿ, ನೀವು ಇದು ಗ್ಲಾಸು ತಾಗಿದೆ ಅಂತ ಹೇಳಬೇಕು ಅಂತ ಹೇಳಿ ಮತ್ತೆ ಪುನಃ ಕ್ಲಾಸಿಗೆ ಕರ್ಕೊಂಡು ಹೋಗಿ ಆ ನಂತರ ತಂದೆ ತಾಯಿಗೆ ಫೋನ್ ಮಾಡಿ ಅವರನ್ನು ಕರೆಸಿ ಸ್ವಲ್ಪ ಗ್ಲಾಸು ತಾಗಿದೆ ಅಂತ ಹೇಳಿದರು. ಈಗ ಸುಳ್ಳು ಹೇಳಬಾರ್ದಲ್ಲ. ಜೂನಿಯರ್ ಕಾಲೇಜಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ. ಈಗ ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ಅದೇ ಆ ಹುಡುಗನ ಮೇಲೆ FIR ಆಗಬೇಕು ಅಂತ ನಾವು ಇದು ಮಾಡ್ತಾ ಇದ್ದೇವೆ. ಓಕೆ,
Teacher ಮೇಲೆ.
ಟೀಚರ್ ಮೇಲೆ ಆಗಬೇಕು, ಅಲ್ಲಿಯ ಪ್ರಿನ್ಸಿಪಲ್ ಮೇಲೆ ಆಗಬೇಕು. ಹೇಳಿದ್ರೆ ಇಂಥ ಇನ್ಸಿಡೆಂಟ್ ನಡೆದಾಗ ಒಂದು ಜವಾಬ್ದಾರಿಯುತ ಪ್ರಿನ್ಸಿಪಲ್ ಮತ್ತು ಕಾಲೇಜಿನ ಯಾರು ಟೀಚರ್ಸ್ಗಳಿದ್ದಾರೆ ಅವರು ಕೂಡಲೇ ಇದಕ್ಕೆ ಇನ್ಫಾರ್ಮ್ ಮಾಡಬೇಕು, ಇದು ಪೊಲೀಸ್ ಸ್ಟೇಷನ್ಗೆ. ಅದು ಮಾಡಲಿಲ್ಲ ಇವರು. ಇವರು ಕರ್ಕೊಂಡು ಬಂದು ಅಲ್ಲಿಗೆ ಅಲ್ಲಿಗೆ ಅದನ್ನು ಮುಗಿಸುವ ಹಾಗೆ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ಹೀಗೆ ನಡೆದರೆ ಈ ಕಾಲೇಜಲ್ಲಿ ಹುಡುಗರಿಗೆ ಇದೊಂದು ದೊಡ್ಡ ಏನು ಇಂಥದ್ದು ವ್ಯವಸ್ಥೆ ನಡೀತಾ ಇರ್ಬೋದು. ಅದಕ್ಕೆ ಬೇಕಾಗಿ ನಾನು ಹೇಳುದು, ಅವನ ಮೇಲೆ FIR ಆಗಬೇಕು, ಕೂಡಲೇ ಅವನನ್ನು ಬಂಧಿಸಬೇಕು. ನಾವು.